Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. Karmavimochan sandhi ನೋಡ್ತಾ ಇದ್ವಿ. ಅದರಲ್ಲಿ ಮೂರು ಪದ್ಯ ಆಗಿದೆ. ನಾಲ್ಕನೇ ಪದ್ಯ. ಈ ಸಮಸ್ತ ಜಗತ್ತಿನೊಳಗಾಕಾಶದೋಲರಿ ಇರುತ್ತಿಪ್ಪ ವ್ಯಾಪ್ತಾವೇಶವ ಅವತಾರ ಅಂತರಾತ್ಮಕನಾಗಿ ಪರಮಾತ್ಮ ನಾಶರಹಿತ ಜಗತ್ತಿನೊಳಗವಕಾಶದನು ತಾನಾಗಿ ಯೋಗಿ ಶಾಶ್ರಯ ಸ್ಥಿತ ತನ್ನರೊಳ ಎಲ್ಲರ ನೆಟ್ಟು ಸಲಹುವನು. ಪರಮಾತ್ಮ ಸಮಸ್ತ ಜಗತ್ತಿನೊಳಗೆ ವ್ಯಾಪ್ತನಾಗಿದ್ದಾನೆ. ಅವತಾರ ರೂಪದಿಂದಲೂ ಆವೇಶ ರೂಪದಿಂದಲೂ ಅಂತರಾತ್ಮಕನಾಗಿಯೂ ಜಗತ್ತಿನೊಳಗೆ ಅವಕಾಶಪ್ರದನಾಗಿಯೂ ಇಂತಹ ಪರಮಾತ್ಮ ಮನಸ್ಸಿನಲ್ಲಿ ಎಲ್ಲರ ಮನಸ್ಸಿನಲ್ಲಿ ಇಟ್ಟಿದ್ದಾನೆ ಇದ್ದಾನೆ. ಮತ್ತು ಎಲ್ಲ ಜಗತ್ತನ್ನು ಎಲ್ಲ ಜೀವರನ್ನು ತನ್ನೊಳಗೆ ಇಟ್ಕೊಂಡಿದ್ದಾನೆ. ಅದಕ್ಕೆ ಹೇಳ್ತಾರೆ, ಈ ಸಮಸ್ತ ಜಗತ್ತಿನೊಳಗೆ ಕಣ್ಣಿಗೆ ಕಾಣಿಸುವಂಥ ಸಮಸ್ತ ಎಲ್ಲ ಬ್ರಹ್ಮಾಂಡದಲ್ಲಿ ಬ್ರಹ್ಮಾಂಡ ಪಿಂಡಾಂಡದಲ್ಲಿಯೂ ಜಗತ್ತಿನಲ್ಲಿ ಆಕಾಶದಲ್ಲೋ ಇರುತ್ತಿಪ್ಪ. ಹೇಗೆ ಆಕಾಶವು ಸರ್ವತ್ರ ವ್ಯಾಪಿಸಿಕೊಂಡಿದೆಯೋ ಅದೇ ರೀತಿಯಾಗಿ ಪರಮಾತ್ಮ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ಆ ವ್ಯಾಪ್ತ ಹೇಗೆ ಅಂತ ಹೇಳ್ತಾರೆ. ವ್ಯಾಪ್ತ ಅಂದರೆ ಸಕಲ ಜಗತ್ತಿನಲ್ಲಿ ಪರಮಾತ್ಮ ಘನೀಭೂತ ಅಪ್ರತಿಘನಾಗಿ ಒಂದೇ ರೀತಿಯಾಗಿ ವ್ಯಾಪ್ತನಾಗಿದ್ದಾನೆ. ಜಡ ಚೇತನರಲ್ಲಿ ವ್ಯಾಪ್ತನಾಗಿದ್ದಾನೆ. ಆಮೇಲೆ ಮೂರು, ತನ್ನ ನಿಜ ಸಚ್ಚಿದಾನಂದ ರೂಪ ರೂಪ ಆಗಿರುವಂತಹ ಕರಚರಣಾದಿಗಳಲ್ಲಿ ಚಿನ್ಮದ ಚಿನ್ಮಯ ಅವಯವಗಳಿಂದ ವ್ಯಾಪ್ತನಾಗಿದ್ದಾನೆ. ಸಾಂಶರಾಗಿರುವಂತಹ ದೇವತೆಗಳಲ್ಲಿಯೂ ವ್ಯಾಪ್ತನಾಗಿದ್ದಾನೆ. ಆವೇಶ ಬಲರಾಮ ಮೊದಲಾದಂತಹವರಲ್ಲಿ ಪರಮಾತ್ಮನ ವ್ಯಾಪ್ತಿಗೆ ಆವೇಶ ಅಂತ ಕರೀತಾರೆ. ಅವತಾರ ತನ್ನದೇ ಆ ಅವತಾರವಾಗಿರುವಂತಹ ಚಿನ್ಮಯ ರೂಪದಿಂದ ಅವತಾರ ಮಾಡಿರುವಂತಹ ಪರಮಾತ್ಮ ರಾಮ ಕೃಷ್ಣ ಈ ರೂಪಗಳಿಗೆ ಭೇದವಿಲ್ಲ. ಅಂಥ ಅಂತರಾತ್ಮಕನಾಗಿ ಹೇಳ್ತಾರೆ, ಜೀವ ಜಡಗಳೊಳಗೆ ಪರಮಾತ್ಮ ತುಂಬಿದ್ದಾನೆ.
ಪರಮಾತ್ಮ ಆ ರೀತಿಯಾಗಿ ಎಲ್ಲ ಕಡೆಗೂ ಇದ್ದಾನೆ. ಅಂತರಾತ್ಮಕನಾಗಿ ಪರಮಾತ್ಮ ಇದ್ದು ನಾಶರಹಿತ, ಅನಿತ್ಯತ್ವ, ದೇಹಹಾನಿ, ದುಃಖ ಪ್ರಾಪ್ತಿ, ಅಪೂರ್ಣತ ಇವು ನಾಲ್ಕು ವಿಧದಿಂದಲೂ ನಾಶರಹಿತನಾಗಿದ್ದಾನೆ ಪರಮಾತ್ಮ. ನಿತ್ಯನಾಗಿದ್ದಾನೆ. ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಯಾವ ರೀತಿಯ ಇದೂ ಇಲ್ಲ, ಭೇದವೂ ಇಲ್ಲ, ಅವನಿಗೆ ದೇಹಹಾನಿಯೂ ಇಲ್ಲ, ಅವನಿಗೆ ದುಃಖವೂ ಇಲ್ಲ, ಅಪೂರ್ಣನಲ್ಲ, ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ. ನಾಶರಹಿತನಾಗಿರುವಂತಹ ಪರಮಾತ್ಮ ಈ ಪ್ರಕಾರ ಜಗತ್ತಿನಲ್ಲಿ ಎಡಬಿಡದೆ ವ್ಯಾಪ್ತ್ಯಾದಿ ರೂಪಗಳಿಂದ ಇದ್ದರು ಬ್ರಹ್ಮಾಂಡದಲ್ಲೂ ಇದ್ದಾನೆ, ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ, ಜೀವಾಂತರ್ಯಾಮಿಯಾಗೂ ಇದ್ದಾನೆ. ಅವಕಾಶದನು ತಾನಾಗಿ ಎಲ್ಲರಿಗೂ ಅವಕಾಶವನ್ನು ಕೊಟ್ಟು ಇದ್ದಾನೆ. ಯೋಗೀಶಾಶಯ ಸ್ಥಿತ. ಇಲ್ಲೇನು ಹೇಳ್ತಾ ಇದ್ದ ಅಂದರೆ ಪರಮಾತ್ಮ ಚಿತ್ತಶುದ್ಧರಾಗಿರುವಂತಹ ಯೋಗಿಗಳ ಮನಸ್ಸಿನಲ್ಲಿಯೂ ಇದ್ದಾನೆ, ಅವರ ಮನಸ್ಸಿನಲ್ಲಿಯೂ ಇದ್ದಾನೆ. ಎಲ್ಲರನ್ನೂ ತನ್ನೊಳಗೆ ಇಟ್ಕೊಂಡು ಇಟ್ಕೊಂಡು ಸಲಹುವನು. ಪ್ರಳಯ ಕಾಲದಲ್ಲಿ ತನ್ನ ಹೊಟ್ಟೆಯೊಳಗೆ ಉದರದೊಳಗೆ ಎಲ್ಲರನ್ನೂ ಇಟ್ಟು ರಕ್ಷಿಸ್ತಾನೆ, ಕಾಪಾಡ್ತಾನೆ. ಇಂತಹ ಪರಮಾತ್ಮನ ಇದೇ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಕರುಣೆ. ಇಲ್ಲಿ ಈ ಪದ್ಯದಲ್ಲಿ ಅವ್ರಿಗೆ ಏನು ಹೇಳಬೇಕು, ಆಕಾಶವತ್ ಸರ್ವಗತಃ ಹೇಳಿದಂತೆ ಪರಮಾತ್ಮ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ಅಂತರ್ಯಾಮಿ ರೂಪದಿಂದ, ಅಂಶಾವತಾರ ರೂಪದಿಂದ, ಆವೇಶದಿಂದ ಮುಂತಾದವುಗಳಿಂದ ಈ ಜಗತ್ತನ್ನು ತನ್ನ ಉದರದಲ್ಲಿಟ್ಟುಕೊಂಡು ರಕ್ಷಣೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಅದನ್ನು ಯೋಗಿಗಳು ತಿಳ್ಕೊಂಡಿದ್ದಾರೆ, ಅವರ ಮನಸ್ಸಿನಲ್ಲಿಯೂ ಇದ್ದಾನೆ. ಅದನ್ನು ನೀವು ತಿಳ್ಕೊಳ್ರಿ, ಆಗ ಕರ್ಮ ವಿಮೋಚನೆ ಆಗುತ್ತೆ. ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಅಂತ ತಿಳ್ಕೊಂಡಾಗ. ದಾರು ಪಾಷಾಣಗತ ಪಾವಕ ಬೇರೆ ಬೇರೆ ಪಂತೆ ಕಾರಣ ಕಾರ್ಯಗಳ ಒಳಗೆದ್ದು ಕಾರಣ ಕಾರ್ಯನೆಂದೆನಿಸೇ ತೋರಿಕೊಳ್ಳದೆ ಎಲ್ಲರೊಳು ವ್ಯಾಪಾರ ಮಾಡುವ ಯೋಗ್ಯತೆಗಳನ್ನು ಸಾರ ಫಲಗಳನ್ನು ಉಣಿಸಿ ಸಂತೈಸುವ ಕೃಪಾಸಾಂದ್ರ. ಎಲ್ಲರೊಳಗಿದ್ದು ಮಾಡ್ತಾನೆ ಅನ್ಲಿಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ದಾರು ಪಾಷಾಣಗತ ಪಾವಕ, ದಾರು ಅಂದರೆ ಕಟ್ಟಿಗೆ, ಯಜ್ಞದಲ್ಲಿ ಅಗ್ನಿಮಥನ ಮಾಡಲಿಕ್ಕೆ ಕಟ್ಟಿಗೆಯನ್ನು ಉಪಯೋಗಿಸ್ತಾರೆ. ಪಾಷಾಣಗತ ಕಡಗೋಲು ಮತ್ತು ವರಳು ಇವು ಕಟ್ಟಿಗೆಯನ್ನು ಮಾಡಿದ್ದು. ಪಾಷಾಣಗತ ಕಲ್ಲಿನಲ್ಲಿ ಅಡಕವಾಗಿದ್ದ ಅಗ್ನಿಯಂತೆ.
ದಾರುಮಥನ ಮಾಡಿದಾಗ ಮತ್ತು ಪಾಷಾಣ ಕಲ್ಲಿಗೆ ಕಲ್ಲನ್ನು ಒಂದು ಕಲ್ಲಿಗೆ ಇನ್ನೊಂದು ಕಲ್ಲನ್ನು ಘರ್ಷಿಸಿದಾಗ ಅಗ್ನಿ ಉತ್ಪನ್ನ ಆಗುತ್ತೆ. ಅದರಂತೆ ಸಾಧನ ಜೀವಿಗಳಾದ ಯೋಗಿಗಳ ಹೃದಯದಲ್ಲಿ ಪ್ರಕಾಶಮಾನನಾಗಿ ಬೇರೆ ಬೇರೆ ಜಡ ಚೇತನರಲ್ಲಿ ಇರುವಂತಹ ಪರಮಾತ್ಮ ಎಲ್ಲರಲ್ಲೂ ಇದ್ದಾನೆ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ವ್ಯಾಪ್ತಿ ಸಂಧಿಯಲ್ಲಿ ಹೇಳಿದ್ದಾರೆ, ಜಡ ಚೇತನ ಇಡೀ ಬ್ರಹ್ಮಾಂಡದ ಒಳಗೆ ಬ್ರಹ್ಮಾಂಡದ ಹೊರಗೆ ಸರ್ವತ್ರದಲ್ಲಿದ್ದಾನೆ. ಅವನ ವ್ಯಾಪ್ತಿ ಎಷ್ಟಿದೆ ಅಂತಂದರೆ, ಮಹಾಲಕ್ಷ್ಮೀ ದೇವಿ ಹೇಳ್ತಾಳೆ, ಪರಮಾತ್ಮ ನಿನ್ನ ವ್ಯಾಪ್ತಿ ಎಷ್ಟಿದೆ ಅಂದರೆ ಆ ದೊಡ್ಡ ಸಮುದ್ರದಲ್ಲಿ ನಾನೊಂದು ಸಣ್ಣ ದೋಣಿಯಲ್ಲಿ ಕೂತಿದ್ದೇನೆ ಅಂತ ಹೇಳ್ತಾಳೆ. ಮಹಾಲಕ್ಷ್ಮೀ ದೇವಿನ ಅದು ಹೇಳ್ತಾ ಇದ್ದಾಳೆ. ಯಾವ ಮಹಾಲಕ್ಷ್ಮೀ ದೇವಿ ಪರಮಾತ್ಮನ ಜೊತೆಗೆ ಎಲ್ಲ ಕಾಲದಲ್ಲೂ ಇರ್ತಾಳೆ, ಆ ಮಹಾಲಕ್ಷ್ಮೀ ದೇವಿ ಹೇಳ್ತಾಳೆ, ಪರಮಾತ್ಮ ನಿನ್ನ ವ್ಯಾಪ್ತಿ ನಿನ್ನ ಮಹಿಮೆ ಅಪಾರವಾಗಿದೆಯಪ್ಪ, ನಾನೊಂದು ಸಣ್ಣ ದೋಣಿಯಲ್ಲಿ ಕೂತ್ಕೊಂಡು ನಿನ್ನ ಆ ಮಹಿಮೆಯನ್ನು ಆ ತುದಿನೂ ಕಾಣಿಸ್ತಾ ಇಲ್ಲ, ಈ ತುದಿನೂ ಪೂರ್ತಿ ಕಾಣಿಸ್ತಾ ಇಲ್ಲ ಅಂತ. ಅಂದರೆ ಪರಮಾತ್ಮನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕಿ. ಇಂತಹ ಮಹಿಮೆಯಿಂದ ಕೂಡಿರುವಂತಹ ಪರಮಾತ್ಮ ಎಲ್ಲರ ಹೃದಯ ಮಂದಿರದಲ್ಲೂ ಇದ್ದಾನೆ, ಜಡಗಳಲ್ಲಿಯೂ ಇದ್ದಾನೆ. ಕಾರಣ ಅಂತಂದರೆ ಕಾರ್ಯದಲ್ಲಿಯೂ ಇದ್ದಾನೆ, ಕಾರಣದಲ್ಲಿಯೂ ಇದ್ದಾನೆ. ಈ ರೀತಿಯಾಗಿ ಇದ್ದು ತಾನೇ ಆ ಕಾರಣದಲ್ಲಿಯೂ ಇದ್ದು ಕಾರ್ಯದಲ್ಲಿಯೂ ಇದ್ದು ಆ ಹೆಸರಿನಿಂದ ಕರೆಸಿಕೊಳ್ಳುತ್ತಾ ಎಲ್ಲರೊಳು ವ್ಯಾಪಾರ ಮಾಡುವ. ಹೇಗೆ ದಾರು ಶಿಲೆಗಳಲ್ಲಿ ಪಾ ಇರುವಂತಹ ಅಗ್ನಿಯಂತೆ ಅಜ್ಞ ಜನರಿಗೆ ಅಜ್ಞಾನಿಗಳಿಗೆ ತೋರಿಕೊಳ್ಳದೆ ಯೋಗಿ ಜನರಿಗೆ ಅವರವರಿಗೆ ತಕ್ಕ ಯೋಗ್ಯತೆಯಂತೆ ತೋರಿಸುತ್ತಾ ತೋರಿಕೊಳ್ಳುತ್ತಾ ಸಕಲ ಕ್ರಿಯೆಗಳನ್ನು ಮಾಡ್ತಾನೆ ಪರಮಾತ್ಮ. ಕೃಪಾಸಾಂದ್ರ ಅಂತ ಹೇಳ್ತಾರೆ. ಒಂದಲ್ಲ ಎರಡಲ್ಲ ಹದಿನಾಲ್ಕು ಲೋಕದಲ್ಲಿ ಒಳಗೆ ಹೊರಗೆ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದುಕೊಂಡು ಪರಮಾತ್ಮ ಆಯಾ ಜೀವಿಗಳ ಯೋಗ್ಯತೆ ಅವರ ಕರ್ಮಕ್ಕನುಸಾರವಾಗಿ ಅವರಿಂದ ಕರ್ಮಗಳನ್ನು ಮಾಡಿಸುತ್ತಾ, ಇದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ನಾ ಮಾಡ್ತಾ ಇದ್ದೇನೆ, ನನ್ನಷ್ಟು ಯಾರು ಮಾಡ್ತಾರೆ, ನನ್ನ ಹಂಗೆ ಯಾರು ಮಾಡ್ತಾರೆ, ನಾನು ಹಾಗಿದ್ದೇನೆ ಹಿಂಗಿದ್ದೇನೆ ಅಂತ ಪರಮಾತ್ಮ ನಗುತ್ತಾನೆ ಕೂತ್ಕೊಂಡು.
ಅದಕ್ಕೆ ಹೇಳ್ತಾರೆ, ಸಕಲ ಕ್ರಿಯೆಗಳನ್ನು ಅವನೇ ಮಾಡ್ತಾನೆ. ಕೃಪಾಸಾಂದ್ರ ಇಷ್ಟೆಲ್ಲ ಯಾಕೆ ಮಾಡ್ತಾನೆ? ಒಬ್ಬರಲ್ಲ ಇಬ್ಬರಲ್ಲ, ಅಂದರೆ ಕರುಣಾ ಸಮುದ್ರನಾಗಿದ್ದಾನೆ. ಎಲ್ಲ ಜೀವರಿಂದ ಕರ್ಮಗಳನ್ನು ಮಾಡಿಸಿ ಅವರಿಗೆ ಅವರವರ ಯೋಗ್ಯತೆಯಂತೆ ಅವರಿಗೆ ಗತಿಯನ್ನು ಕೊಡುವುದಕ್ಕೋಸ್ಕರ ಮಾಡ್ತಾ ಇದ್ದಾನೆ. ಫಲಗಳನ್ನು ಉಣಿಸುವುದಕ್ಕೋಸ್ಕರ ಮಾಡ್ತಾನೆ. ಸಂತೈಸುವ ಅಂತ ಇದ್ದಾರೆ. ಅವರಿಗೆ ಸಂ ಸಂತೃಪ್ತಿಯನ್ನು ತಂದು ಕೊಡ್ತಾನೆ, ಸಮಾಧಾನವನ್ನು ತಂದು ಕೊಡ್ತಾನೆ. ಆದ್ದರಿಂದ ಕಾರ್ಯದಲ್ಲಿಯೂ ಅವನೇ ಇದ್ದಾನೆ, ಕಾರಣದಲ್ಲಿಯೂ ಅವನೇ ಇದ್ದಾನೆ. ಕಾರ್ಯಕಾರಣದಲ್ಲಿದ್ದು ಪ್ರೇರಣೆ ಮಾಡಿ ಪ್ರೇರಿಸುವವನು ಅವನೇ. ಇದನ್ನು ತಿಳಿದುಕೋ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೇಗೆ ಮಜ್ಜಿಗೆ ಕಡೆದಾಗ ಅದರೊಳಗಿರುವ ಬೆಣ್ಣೆ ನಮಗೆ ಕಾಣಿಸುತ್ತೆ. ದಧಿಸ್ಥ ಘೃತವಚ್ಚೈವ ಕಾಷ್ಟಸ್ಥಾನಲವತ್ ಹೇಳಿದಂತೆ ಈ ಈ ಉದಾಹರಣೆ ಮೂಲಕ ಹೇಳ್ತಾ ಇದ್ದಾರೆ. ಕಾರ್ಯಕಾರಣಗಳಲ್ಲಿ ಪರಮಾತ್ಮ ತತ್ತತ್ ನಾಮಕನಾಗಿ ಅಲ್ಲಿದ್ದು ಅಂತರ್ಯಾಮಿಯಾಗಿದ್ದು ಅವಿದಿತವಾಗಿ ವ್ಯಾಪಾರ ಮಾಡಿಸ್ತಾ ಇರ್ತಾನೆ. ಅವರವರ ಯೋಗ್ಯತೆಯಂತೆ ವ್ಯಾಪಾರ ಮಾಡಿಸಿ ಆ ಜೀವರಿಗೆ ಫಲವನ್ನು ಫಲಗಳನ್ನು ಕೊಡ್ತಾನೆ, ಫಲವನ್ನು ಅನುಭವಕ್ಕೆ ತಂದು ಕೊಡ್ತಾನೆ, ಫಲವನ್ನು ಕೊಡ್ತಾನೆ. ಆದ್ದರಿಂದ ಕೃಪಾಪೂರ್ಣನಾಗಿರುವಂತಹ, ಕೃಪಾ ಸಾಂದ್ರನಾಗಿರುವಂತಹ ಪರಮಾತ್ಮ ಇಷ್ಟೆಲ್ಲ ಒಬ್ಬರಲ್ಲ ಇಬ್ಬರಲ್ಲ ನೆನ್ಪಿಟ್ಕೊಳ್ರಿ. ಅನಂತ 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 ಜೀವಿಗಳಿದ್ದಾರೆ. ಎಲ್ಲ ಜೀವಿಗಳು ಎಲ್ಲಿ ಇಡಬೇಕು, ಏನು ಮಾಡಬೇಕು, ಎಷ್ಟು ತಿನ್ನಿಸ್ಬೇಕು, ಎಷ್ಟು ಉಣಿಸ್ಬೇಕು, ಯಾವ ಜಾಗಕ್ಕೆ ಇಡಬೇಕು, ಯಾರು ತಂದೆ ತಾಯಿಗಳಾಗಬೇಕು, ಯಾರು ಬಂಧುಗಳಾಗಬೇಕು, ಯಾರು ಬಳಗದ, ಎಲ್ಲ ಲೆಕ್ಕ ಇದೆ. ಅವನ ಮಹಿಮೆ ಅಪರಂಪಾರ. ಇದನ್ನು ಸರಿಯಾಗಿ ತಿಳ್ಕೊಳ್ರಿ. ಕರ್ಮ ವಿಮೋಚನ ಸಂಧಿಯಲ್ಲಿ ಕೊಡ್ತಾ ಇದ್ದಾರೆ. ನಾವು ಇನ್ನೂ ಕೆಲಸ ಸ್ಟಾರ್ಟೇ ಆಗಿರೋದಿಲ್ಲ, ಪ್ರಾರಂಭವೇ ಆಗಿರೋದಿಲ್ಲ. ನನ್ನಷ್ಟು ಮಾಡೋರು ಯಾರು, ನನ್ನ ಹಂಗೆ ಯಾರು ಮಾಡ್ತಾರೆ, ನಾ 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 ಅಂತ ಕೂತಿರ್ತೀವಿ. ನಾನು ನನ್ನದು ಎಂಬ ನರಕದೊಳಗೆ ಸಿಕ್ಕಾಕೋತೀವಿ. ಬೇಡ, ಪರಮಾತ್ಮನೇ ನನ್ನ ಕರ್ಮ ನನ್ನ ಯೋಗ್ಯತೆಗೆ ಅನುಸಾರವಾಗಿ ಅವನೇ ಇಂದ್ರಿಯಾಂತರ್ಗತನಾಗಿ, ಆ ದೇವತೆಗಳ ಅಂತರ್ಗತನಾಗಿ, ಇಂದ್ರಿಯಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಅವನೇ ಆ ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ ಅಂತ ಪ್ರತಿ ಕ್ಷಣಕ್ಕೆ ಅವನು ನೆನಪು ಬರಬೇಕು. ನಿಂತಾಗ, ಕೂತಾಗ, ಎದ್ದಾಗ ಪ್ರತಿ ಕ್ಷಣಕ್ಕೆ ಅವನು ನೆನಪು ಬರಬೇಕು.
ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ ಇರುಳು ಹಗಲು ನೆನೆ ಹರಿಯ ಮನವೇ. ಮನಸ್ಸಿಗೆ ಬೇಡ್ಕೋತಾರೆ ಪ್ರತಿ ಕ್ಷಣಕ್ಕಲ್ಲ, ಕ್ಷಣದ ಸಣ್ಣ ಭಾಗ ಲವ ತ್ರುಟಿಗೂ ಆ ಪರಮಾತ್ಮನ ಸ್ಮರಣೆ ಮಾಡಿ ಅವನು ಮಾಡಿದ ಉಪಕಾರವನ್ನು ಸ್ಮರಣೆ ಮಾಡ್ತಾರೆ. ಅವನ ಮರೆಯಬೇಡ, ಆಗಲೇ ನೀನು ಕರ್ಮದಿಂದ ವಿಮೋಚನೆ ಹೊಂದಿ. ಊರ್ಮಿಗಳ ಓಲಿಪ್ಪ ಕರ್ಮ ವಿಕರ್ಮಜನ್ಯ ಫಲಾಫಲಂಗಳ ನಿರ್ಮಲಾತ್ಮನು ಮಾಡಿ ಮಾಡಿಸಿ ಉಂಡುಣಿಸುತ್ತಿಪ್ಪ. ನಿರ್ಮಮ ನಿರಾಮಯ ನಿರಾಶ್ರಯ ಧರ್ಮವಿತು ಧರ್ಮಾತ್ಮ ಧರ್ಮಗ ದುರ್ಮತಿ ಜನರ ನೊಲ್ಲ ಪ್ರತಿ ಮಲ್ಲ ಶ್ರೀನಲ್ಲ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಊರ್ಮಿಗಳ ಓಲಿಪ್ಪ, ಊರ್ಮಿ ಅಂದರೆ ಸಮುದ್ರದ ತೆರೆಯಂತೆ. ತೆರೆಗಳು ನೋಡ್ರಿ, ಒಂದು ಕ್ಷಣವೂ ಬಿಡದೆ ಅಲೆಗಳು ಬರ್ತಾನೇ ಇರುತ್ತೆ ಒಂದರ ಮೇಲೊಂದು. ಅದೇ ರೀತಿಯಾಗಿ ಪರಮಾತ್ಮ ಒಂದು ಕ್ಷಣವೂ ಬಿಡದೆ ಕರ್ಮ ವಿಕರ್ಮ ಫಲಂಗಳ ಜನ್ಯ ಫಲಂಗಳ, ಸುಕರ್ಮದ ಒಳ್ಳೆಯ ಪುಣ್ಯ ಫಲ, ವಿಕರ್ಮ ಮಾಡಬಾರದ ವಿರೋಧ ಕರ್ಮಗಳ ಮಾಡಿದರೆ ಆ ಕರ್ಮದ ಪಾಪಕರ್ಮದ ಪಾಪ ಫಲ, ಇವೆರಡನ್ನೂ ಕೊಡ್ತಾನೆ. ಅವ್ರಿಗೆ ಯಾಕೆ ಹಂಗೆ ಮಾಡ್ದ, ನನಗೆ ಯಾಕೆ ಹಿಂಗೆ ಮಾಡ್ದ, ನಾ ಅಷ್ಟು ಮಾಡಿದೆ, ನಾ ಎಷ್ಟು ಮಾಡಿದೆ ಕೇಳಿದ್ರೆ ಒಂದೊಂದು ಸಲ ತಲೆ ತಿರುಗ್ತಾ ಇರುತ್ತೆ. ನಾವು ಅಷ್ಟು ಮಾಡಿದ್ರು ದೇವ್ರು ಯಾಕೆ ಹಿಂಗೆ ಮಾಡ್ದನ್ರಿ, ಅವ್ರು ಏನೂ ಮಾಡದೇ ಇದ್ರು ಅವ್ರಿಗೆ ಹಂಗೆ ಮಾಡ್ತಾನಲ್ರಿ ಅಂತ. ದೇವ್ರು ಎಂದೂ ಪಾರ್ಶಿಯಾಲಿಟಿ ಮಾಡೋದಿಲ್ಲ. ಅವರವರು ಮಾಡಿದ ಕರ್ಮಕ್ಕೆ ಅವರಿಗೆ ಫಲವನ್ನು ಕೊಡ್ತಾನೆ. ಸದ್ಯಕ್ಕೆ ಕೊಟ್ಟಿಲ್ಲ ಅಂತಂದರು ಒಳ್ಳೆ ಕರ್ಮ ಮಾಡಿದ್ದೀರಿ, ಸದ್ಯ ಸಿಕ್ಕಿಲ್ಲ ಅಂತಂದರು ಸ್ವಲ್ಪ ಲೇಟಾಗಿ ಕೊಟ್ಟರು ಬಡ್ಡಿ ಸಹಿತ ಕೊಡ್ತಾನೆ. ಪಾಪ ಮಾಡಿದರೆ ಅವ್ರಿಗೆ ಫಲ ಸಿಕ್ಕಿಲ್ಲ ಅಂತಂದರೆ ಆ ಪಾಪದ ಫಲ ಬಡ್ಡಿ ಸಹಿತ ಕೊಡ್ತಾನೆ ಅವರಿಗೆ. ಚಿಂತೆ ಮಾಡಬೇಡ್ರಿ, ಎಲ್ಲರಿಗೂ ಕೊಡ್ತಾನೆ, ಯಾರಿಗೂ ಬಿಡೋದಿಲ್ಲ, ಭೇದ ಭಾವ ಮಾಡೋದಿಲ್ಲ. ಅವರವರು ಮಾಡಿದ ಫ ಕರ್ಮದ ಫಲ ಅವರು ಉಣ್ಲಿಕ್ಕೇ ಬೇಕು. ಅದಕ್ಕೆ ದಾಸರು, ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಏನು ಮಾಡ್ತೀಯಪ್ಪ ಪರಮಾತ್ಮ? ದೇವರಿಗೇನು ಅನ್ಲಿಕ್ಕೆ ಹೋಗಬೇಡ್ರಿ. ಇನ್ನು ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಸ್ವಲ್ಪ ಮಾಡಿದ್ರೆ ಭಾಳಷ್ಟು ಕೊಡ್ತಾನೆ. ನಾವೇನು ಸ್ವಲ್ಪೇ ಮಾಡಿರ್ತೀವಿ, ಆದರೆ ಭಾಳಷ್ಟು ಕೊಡ್ತಾನೆ ಕರುಣಾ ಸಮುದ್ರ. ಆದ್ದರಿಂದ ಎಂದೂ ಅವನಿಗೆ ಅನ್ಲಿಕ್ಕೆ ಹೋಗಬೇಡ್ರಿ. ಈ ರೀತಿಯಾಗಿ ಪರಮಾತ್ಮ ಜೀವಾಂತರ್ಯಾಮಿಗಿದ್ದುಕೊಂಡು ಅವರವರಿಂದ ಕರ್ಮಗಳನ್ನು ತಾನು ಬಿಂಬನಾಗಿ ಮಾಡಿ ಅವರಿಂದ ಮಾಡಿಸುತ್ತಾನೆ. ನಿರ್ಮಲಾತ್ಮನು ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಎಂಥವನು ಅಂದರೆ ನಿರ್ದೋಷನಾಗಿದ್ದಾನೆ. ಅಂತಹ ಪರಮಾತ್ಮ ಮಾಡಿ ಬಿಂಬನಾಗಿ ಮಾಡಿ ಈ ಜೀವರಿಂದ ಮಾಡಿಸಿ ಉಂಡುಣಿಸುತ್ತಿಪ್ಪ. ಇಲ್ಲಿ ಹೇಳ್ತಾ ಇದ್ದಾರೆ ಪರಮಾತ್ಮ ಏನು ಮಾಡ್ತಾನೆ ಅಂದರೆ ಉಂಡುಣಿಸುತ್ತಿಪ್ಪ, ಅವರವರ ಕರ್ಮವನ್ನು ಬಿಂಬನಾಗಿ ತಾನು ತಂದೇನು ಜ್ಞಾನಾನಂದ ಸ್ವರೂಪದ ಫಲ ಇದೆ ಅದನ್ನು ಸ್ವೀಕರಿಸಿ ಅವರಿಗೆ ಆ ಫಲವನ್ನು ಕೊಡ್ತಾನೆ. ನಿರ್ಮಮ, ಪರಮಾತ್ಮ ಎಂಥವನು ಅಂತಂದರೆ ನಾನು ನನ್ನದೆಂಬಂತಹ ಮಮತಾ ಅಹಂಕಾರಗಳು ಇವ್ಯಾವೂ ಇಲ್ಲ. ಬೇರೆಯವರ ವಸ್ತುಗಳಲ್ಲಿ ತನ್ನದೆಂಬಂತಹ ಇವ್ಯಾವ ಅಹಂಕಾರ ಇದೂ ಇಲ್ಲ, ಮಮತಾ ಇವ್ಯಾವುದೂ ಇಲ್ಲ ಪರಮಾತ್ಮನಿಗೆ. ನಾನು ಗ್ರೇಟ್ ಇಂಥವು ಯಾವುದೂ ಇಲ್ಲ. ನಿರಾಮಯ, ಪರಮಾತ್ಮ ಎಂಥವನು ಅಂತಂದರೆ ನಿರಾಮಯ. ಆಮಯ ಅಂದರೆ ರೋಗ, ನಿರಾಮಯ ರೋಗ ಇಲ್ಲದೆ ಇರುವ, ಸಂತಸ ಸುಖಿಯಾಗಿದ್ದಾನೆ. ನಿರಾಶ್ರಯ, ಯಾರ ಆಶ್ರಯ ಇಲ್ಲದೆ ಇರುವವನು, ಅವನಿಗೆ ಯಾರ ಆಶ್ರಯ ಬೇಡ, ಎಲ್ಲರಿಗೆ ಜಗತ್ತಿಗೆ ಆಶ್ರಯವನ್ನು ಕೊಟ್ಟಿದ್ದಾನೆ. ಧರ್ಮವಿತ್, ಧರ್ಮವಿತ್ ಅಂತಂದರೆ ವೇದೋಕ್ತ ಧರ್ಮವನ್ನು ತಿಳಿದವನು ಅಥವಾ ಅಭೀಷ್ಟ ಸಮೂಹ ಸಮೂಹಗಳನ್ನು ತಂದುಕೊಡುವನಾದ್ದರಿಂದಲೂ ಧರ್ಮವಿತ್ ಅಂತ ಕರೀತಾರೆ. ಧರ್ಮಾತ್ಮ, ಧರ್ಮ ಪುಣ್ಯಸ್ವರೂಪನಾಗಿದ್ದಾನೆ ಪರಮಾತ್ಮ. ಧರ್ಮಗ, ವೇದವಿಹಿತವಾದ ಕರ್ಮವೇ ಧರ್ಮ. ಇಂತಹ ಧರ್ಮದಲ್ಲಿ ಪರಮಾತ್ಮ ಇರುವನಾದ್ದರಿಂದ ಅವನಿಗೆ ಧರ್ಮ ಅಂತ ಹೆಸರು. ನೀ ತಿಳಿದದ್ದು ಧರ್ಮ ಅಲ್ಲ, ವೇದದಲ್ಲಿ ಹೇಳಿದ್ದಾರೆ ಈ ವರ್ಣದವರು ಈ ಆಶ್ರಮದವರು ಈ ಕಾಲದಲ್ಲಿ ಈ ರೀತಿಯಾಗಿರಬೇಕು ಅಂತ, ಅದೇ ಧರ್ಮ. ಅಲ್ಲಿ ಪರಮಾತ್ಮ ಇದ್ದು ಮಾಡಿಸ್ತಾನೆ. ದುರ್ಮತಿ ಜನರನ್ನೊಲ್ಲ, ದುಷ್ಟ ಬುದ್ಧಿಯುಳ್ಳಂತಹ ಪಾಪಾತ್ಮರಾಗಿರುವಂತಹ ದೈತ್ಯಾದಿಗಳನ್ನು, ದೈತ್ಯಾದಿಗಳು ಅವನಿಗೆ ಎಂದೂ ಬೇಕೇ ಆಗಿಲ್ಲ, ಅವರ ಕರ್ಮಗಳು ಬೇಕಾಗಿಲ್ಲ. ಅವರು ಮಾಡಿದ ಕರ್ಮವನ್ನು ಸ್ವೀಕರಿಸುವುದಿಲ್ಲ ಪರಮಾತ್ಮ.
ಅಪ್ರತಿಮಲ್ಲ, ಎಣೆಯಿಲ್ಲದಂತಹ ಶೂರನಾಗಿದ್ದಾನೆ ಪರಮಾತ್ಮ. ಲಕ್ಷ್ಮೀನಲ್ಲ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಈ ರೀತಿಯಾಗಿದ್ದಾನೆ. ಹಿಂದಿನ ಪದ ತೋರಿಕೊಳ್ಳದೆ ಎಲ್ಲರೂ ವ್ಯಾಪಾರ ಮಾಡುವ ಅಂತ ಹೇಳಿದರು. ಅವರವರ ಯೋಗ್ಯತೆಗೆ ಅನುಸಾರವಾಗಿ ಮಾಡಿ ಮಾಡಿಸಿ ಕೃಪಾಸಾಂದ್ರನಾಗಿರುವಂತಹ ಪರಮಾತ್ಮ ರಕ್ಷಣೆ ಮಾಡ್ತಾ ಅಂತ ಹೇಳಿದರು. ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಕರ್ಮಗಳನ್ನು ಆಯಾ ಕರ್ಮ ವಿಕರ್ಮಗಳನ್ನು ಜೀವರಿಂದ ಮಾಡಿ ಮಾಡಿಸಿದರು ಅವನಿಗೆ ಯಾವ ಲೇಪವೂ ಇಲ್ಲ. ಯಾಕೆ ಅಂದರೆ ನಿರ್ಮಲ ಅನ್ನುವ ಶಬ್ದದಿಂದ ಹೇಳ್ತಾರೆ. ಉಂಡು ಪರಮಾತ್ಮನ ಸ್ಥೂಲ ಸೂಕ್ಷ್ಮ ಭೋಜನ ಕ್ರಮವನ್ನು ಬಣ್ಣಿಸುವ ಭೋಜನ ಸಂಧಿಯಲ್ಲಿ ಹೇಳಿದ್ದಾರೆ. ಈ ರೀತಿಯಾಗಿ ಪರಮಾತ್ಮ ವೇದದಲ್ಲಿ ಹೇಳಿ ನಿರಾಶ್ರಯ ಹೇಳಿದ್ದಾರೆ, ಅವನಿಗೆ ಯಾರ ಆಶ್ರಯವೂ ಬೇಕಾಗಿಲ್ಲ. ಧರ್ಮವಿತ್ ಅಂದರೆ ಅಭೀಷ್ಟ ಸಮೂಹ ಧರ್ಮ, ಅದನ್ನು ಹೊಂದಿಸಿಕೊಡ್ತಾನೆ, ಆದ್ದರಿಂದ ಧರ್ಮವಿತ್. ಧರ್ಮಾತ್ಮ, ಧರ್ಮ ಅಂದರೆ ರತ್ನ ಮುಂತಾದ ದ್ರವ್ಯಗಳನ್ನು ಯಜ್ಞಾದಿಗಳನ್ನು ಮಾಡುವ ಯಜಮಾನ ಮುಂತಾದವರಲ್ಲಿ ಅನುಗ್ರಹಿಸ್ತಾನೆ. ಅಪ್ರತಿಮಲ್ಲ ಅಂತಂದರೆ ಅವನಿಗೆ ಸಮನಾದವರೇ ಇಲ್ಲ, ಅವನಿಗಿಂತ ಅಧಿಕರಂತೂ ಇಲ್ಲವೇ ಇಲ್ಲ. ಈ ರೀತಿಯಾಗಿ ತಿಳಿದುಕೊಂಡಾಗಲೇ ಇಂತಹ ಪರಮಾತ್ಮ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಅಂತ ತಿಳ್ಕೊಂಡಾಗ ಕರ್ಮ ವಿಮೋಚನೆ ಆಗುತ್ತೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಅವುಗಳನ್ನು ಮಾಡಿ, ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಜಲದ ಒಡಬಾನಲಗಳಂಬುದೇ ಜಲವನುಂಬುವು ಅಬ್ದ ಮಳೆಗರೆದಿಳೆ ಇಳೆಗೆ ಇಳೆಗೆ ಶಾಂತಿಯ ನೀವುದ ಅನಳನು ತಾನೇ ಭುಂಜಿಪುದು. ತಿಳಿಬುದೇ ಪರಿಯಲ್ಲಿ ಲಕ್ಷ್ಮೀ ನಿಲಯ ನಿಲಯ ಯುಗ ಕೃತ ಕರ್ಮಜ ಫಲ ಫಲಗಳನ್ನುಂಡುಣಿಸುವನು ಸರ್ವಗ ಸರ್ವ ಜೀವರಿಗೆ. ಇಲ್ಲಿ ಹೇಳ್ತಾ ಇದ್ದಾರೆ, ಮೇಘ, ಜಲದ ಅಂದರೆ ಮೇಘ, ಒಡಮಾನಲ ಅಂದರೆ ಸಮುದ್ರದಲ್ಲಿರುವಂಥ ಅಗ್ನಿ, ಎರಡು ಸಮುದ್ರೋದಕವನ್ನು, ಸಮುದ್ರದ ನೀರನ್ನು ಕುಡಿಯುತ್ತೆ. ಅದೇನು ಮಾಡುತ್ತೆ, ಮೇಘ ತಗೊಂಡು ಸಮುದ್ರದ ನೀರನ್ನು ತೆಗೆದುಕೊಂಡು ಮಳೆಗರೆಯುತ್ತೆ. ಭೂಮಿಗೆ ಮಳೆಯನ್ನು ಕೊಟ್ಟು ಶಾಂತಿಯನ್ನು ಕೊಡುತ್ತೆ, ಸಮುದ್ರ ಸಮೃದ್ಧಿಯನ್ನು ತಂದುಕೊಡುತ್ತೆ. ಒಡಬಾಗ್ನಿ ಸಮುದ್ರದ ನೀರನ್ನು ತಾನೇ ಕುಡಿಯುತ್ತದೆ, ತಾನೇ ಕುಡಿದು ಬಿಡ್ತದೆ. ಈ ರೀತಿಯಾಗಿ ಪರಮಾತ್ಮ ಲಕ್ಷ್ಮಿಯ ಜೊತೆಗಿರುವಂತಹ ಪರಮಾತ್ಮ ಲಕ್ಷ್ಮೀ ವಕ್ಷಸ್ಥಳವನ್ನು, ಶ್ರೀ ಲಕ್ಷ್ಮೀ ವಕ್ಷಸ್ಥಳವೇ ಮನೆ ಮಾಡಿಕೊಂಡು ಇರುವಂತಹ ಪರಮಾತ್ಮ ದ್ವಿವಿಧವಾದ ಕರ್ಮಗಳನ್ನು ಮಾಡಿಸಿ ಆ ಪುಣ್ಯ ಪಾಪ ಫಲಗಳನ್ನು ಶುಭ ಸಾರವನ್ನು ತಾನು ಸ್ವೀಕರಿಸಿ ಆಯಾ ಜೀವಿಗಳಿಗೆ ಅವರ ಯೋಗ್ಯತಾನುಸಾರವಾಗಿ ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅದರ ವಿವರಣೆಯನ್ನು ಆಮೇಲೆ ಮುಂದಿನ ಸಲ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವನವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.